ಇಂದಿನಿಂದ ಬಿ ಖಾತಾದಿಂದ A ಖಾತಾಗೆ ಪರಿವರ್ತನೆ ಹಾಗೂ ಹೊಸ ನಿವೇಶನಗಳಿಗೆ A ಖಾತಾ ಲಭ್ಯ. ನಮ್ಮದು ಗ್ಯಾರಂಟಿ ಸರ್ಕಾರ, ನುಡಿದಂತೆ ನಡೆಯುವ ಸರ್ಕಾರ, ಜನಪರ ಆಡಳಿತವೇ ನಮ್ಮ ಗುರಿ. ಜನರಿಗೆ ಅನುಕೂಲ ಮಾಡುವುದೇ ನಮ್ಮ ಧ್ಯೇಯವಾಗಿದೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಬಿ ಖಾತಾ ಮಾಲೀಕರಿಗಾಗಿ ದೊಡ್ಡ ಉಡುಗೊರೆ ನೀಡಲು ನಮ್ಮ ಸರ್ಕಾರ ಮುಂದಾಗಿದೆ. ಬಿ ಖಾತಾದಿಂದ A ಖಾತಾಗೆ ಪರಿವರ್ತನೆ ಹಾಗೂ ಹೊಸ ನಿವೇಶನಗಳಿಗೆ A ಖಾತಾ ನೀಡಲು ಇಂದು ಚಾಲನೆ ನೀಡುತ್ತಿದ್ದೇವೆ. ಬಿ ಖಾತಾದಿಂದ A ಖಾತಾಗೆ ಪರಿವರ್ತನೆ ಹಾಗೂ ಹೊಸ ನಿವೇಶನಗಳಿಗೆ A ಖಾತಾ ಪಡೆಯಲು ಈ ಕೆಳಗಿನ ವಿಧಾನಗಳನ್ನು ಅನುಸರಿಸಬೇಕಿದೆ. 2000 ಚದುರ ಮೀಟರ್ಗಳವರೆಗೆ ನಿವೇಶನ ಹೊಂದಿರುವವರು OTP ಮೂಲಕ bbmp.karnataka.gov.in/BTO A ಖಾತಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ನಿಮ್ಮ ಅಂತಿಮ ಬಿ ಖಾತೆಯ EPID ಸಂಖ್ಯೆಯನ್ನ ನಮೂದಿಸಿ ವಿವರಗಳನ್ನು ಪಡೆಯಬೇಕು. ಬಳಿಕ ಮಾಲೀಕರ ಆಧಾರ ದೃಢೀಕರಿಸಿ ನಿವೇಶನವಿರುವ ಸ್ಥಳವನ್ನ ಮತ್ತು ನಿವೇಶನ ಮುಂಭಾಗದ ರಸ್ತೆಯ ಪ್ರಕಾರವನ್ನ ದೃಢಪಡಿಸಬೇಕು. ಭೂ ಪರಿವರ್ತನೆಯಾದ ಮತ್ತು ಭೂ ಪರಿವರ್ತನೆಯಾಗದ ಎರಡೂ ನಿವೇಶನಗಳು ಅರ್ಹವಾದ ನಂತರ ಸ್ವೀಕೃತಿಯನ್ನ ಪಡೆಯಬೇಕು. ನಗರ ಪಾಲಿಕೆ ವತಿಯಿಂದ ನಿವೇಶನಕ್ಕೆ ಭೇಟಿ ನೀಡಿ ದೃಢೀಕರಣವಾಗುತ್ತದೆ. ಮಾರುಕಟ್ಟೆ ಮೌಲ್ಯದ 5% ರಷ್ಟು ಮೊತ್ತವನ್ನ ಏಕ ನಿವೇಶನ ಅನುಮೋದನೆ ಶುಲ್ಕವಾಗಿ ಹಾಗೂ ಇತರೆ ಶುಲ್ಕವನ್ನ ಪಾವತಿಸಬೇಕು. ಅಂತಿಮವಾಗಿ ಸ್ವಯಂಕೃತ ಏಕ ನಿವೇಶನ ಅನುಮೋದನೆಯಾಗಿ ಅರ್ಹತಾನುಸಾರ A ಖಾತಾ ವಿತರಣೆಯಾಗುತ್ತದೆ. ಇನ್ನು 2000 ಚದುರ ಮೀಟರ್ಗೂ ಹೆಚ್ಚಿನ ನಿವೇಶನ ಹೊಂದಿರುವವರು ನೋಂದಾಯಿತ ವಾಸ್ತುಶಿಲ್ಪಿ ಅಥವಾ ಇಂಜಿನಿಯರ್ ಅನ್ನ ಸಂಪರ್ಕಿಸಬೇಕು. ಯಾವುದೇ ರೀತಿಯ ನಿವೇಶನಗಳಿಗಾಗಿ bpas.bbmp.gov.in ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಅಗತ್ಯ ದಾಖಲೆಗಳು ಮತ್ತು ಕ್ಯಾಡ್ ಡ್ರಾಯಿಂಗ್ ಅನ್ನ ಅಪ್ಲೋಡ್ ಮಾಡಬೇಕು. ಆರಂಭಿಕ ಪರಿಶೀಲನಾ ಶುಲ್ಕ 500 ರೂಪಾಯಿಯನ್ನ ಪಾವತಿಸಬೇಕು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಆದರೆ ಫ್ಲಾಟ್ಗಳಿಗೆ ಅರ್ಹತೆ ಇರುವುದಿಲ್ಲ. ನಿವೇಶನಕ್ಕೆ ಭೇಟಿ ನೀಡುವ ಮೂಲಕ ಪರಿಶೀಲನೆಯಾಗಿ ಅರ್ಹತಾನುಸಾರ ಅನುಮೋದನೆ ದೊರೆಯುತ್ತದೆ. ನಂತರ ಅನ್ವಯವಾಗುವ ಶುಲ್ಕಗಳ ಪಾವತಿಸಬೇಕು. ಅರ್ಹತಾನುಸಾರ ಏಕನಿವೇಶನ ಅನುಮೋದನೆ ಪ್ರಮಾಣ ಪತ್ರ, ಡ್ರಾಯಿಂಗ್ ಮತ್ತು A ಖಾತಾ ವಿತರಣೆ ಮಾಡಲಾಗುತ್ತದೆ. ಬೆಂಗಳೂರಿನಲ್ಲಿ ಬಿ ಖಾತಾ ಮಾಲೀಕರು ಹಲವು ದಿನಗಳಿಂದ ಸಂಕಷ್ಟ ಎದುರಿಸುತ್ತಿದ್ರು. ಆದರೆ ಇಂದಿನಿಂದ ಎಲ್ಲಾ ತೊಂದರೆಗಳಿಗೆ ಮುಕ್ತಿ ಸಿಗಲಿದೆ.